ಊರಾಗ ನಂದು ಎಂಥ ಹೆಸರು ಐತಿ ಅಂದ್ರ, ಊರಾಗ ಕರಿಗೌಡ ಬರಾತನಂದ್ರ ಎಲ್ಲಾರು ಸಲಾಮ್ ಹೊಡಿಯೋದೇನು, ನಮಸ್ಕಾರ ನಮಸ್ಕಾರ ರೀ ಗೌಡ್ರ, ನಮಸ್ಕಾರ ರೀ ಅಂತಾರ. ಹಾ, ಅದ್ರಾಗ ನನ್ನ ಬಂಗಾರ ಅಂತ ಹೆಂಡತಿ ಬೇಕು ಸಿಕ್ಬಿಟ್ಟಾಳ. ಮನಿಗೆ ಹೋದ್ರೆ ಸಾಕು, ನಾ ಇನ್ನೂ ಬರ್ತೀನಿ ಅನ್ನೋ ತಡನ ಹುಚ್ಚಿ ಹೊಯ್ಕೊಂಡಿರ್ತಾಳ ಆಕಿ. ಇವ ಇವ ಸಾಲ ಕೊಡ್ದೈತಿ ಬಸ್ಯ ಬುಡ್ಕೊಂಡ್ ಬಸ್ಯನ್ ಮಗ ಯಾವಾಗ ಕೊಡ್ತಾನ ಏನೋ. ಕೊಡ್ತೀನಿ ರೀ ಗೌಡ್ರ, ಇನ್ನೊಂದು 2 ದಿನ ಬಿಟ್ಟು ಕೊಡ್ತೀನಿ ರೀ ಗೌಡ ಅಂತ ಒಟ್ಟ ಕೊಡವಲ್ಲ. ಬ್ಯಾಸರ ಆಗ್ಬಿಟ್ಟೈತಿ. ಈಕಿ ಏನು ಮಾಡತ್ತ, ಸ್ವಲ್ಪ ಹೋಗ್ತೀನಿ. ಈಕಿನ ಏಯ್ ಏ ನಾಯಿಗೆ ಬರ್ತಾವ ಗೇಟ್ ಹಾಕ್ಲಾಕ. ಏಕಿನ ಏನ್ ಮಾಡತ್ತಿ ಬಾಯಲ್ಲಿ?
ಏನ ಕಸ ಹೊಡಿ ಅದನ್ನ ಬಾಂಡೆ ತಿಕ್ಕಿ ಬಂದನಿ, ಒಳಗ ತಂದಿಡ. ಅರ್ಬಿ ಒಗದ್ ಹಾಕಿನ, ಅವ್ನ ಅಷ್ಟು ಮಡಿಚಿ ಟ್ರಿಜರಾಗಿಡ.
ಮೆಲ್ಕಸ ಮಾತಾಡಲ್ಲಿ.
ಏನ್ ಮೇಲ್ ಕಸ ಮಾತಾಡದ? ಬಾ ಕೆಲಸ ಮಾಡ್ಬಾ ಅಲ್ಲಿ, ಬಡ ಬಡ.
ಗೌಡ್ರ ಏನ್ರಿ ಜಗಳ?
ಜಲ್ದಿ ಬಾ.
ಏ ಏನಿಲ್ಲ ಅಪ್ಪ, ಬೆಕ್ಕ ಬಂದೈತಿ, ಹಾಲ್ ಕುಡಿಯತ್ತೆ ತೊಡೆ ಅಂತ ಹೇಳತ್ತಿದ್ನಿ.
ಏ ಬಾ ಅಲ್ಲಿ ಒಳಗ, ಬೆಕ್ಕ ಬಂದತಂತ.
ನಡಿ
ಬಾ ಪಟ್ಟಣ ಬಾ.
ನಡಿ ಬರ್ತೀನಿ.
ಏನೇನ್ ಮಾಡ್ಬೇಕು ಹೇಳ?
ಕಸ ಅದು ಇದು ಬಾಂಡೆ
ಏನ್ ಬಾಂಡೆ?
ಎತ್ತಿಡ್ಬೇಕು ಒಳಗ.
ಹಾ, ಡಬ್ಬ ಹಾಕ್ಬೇಕು ಮತ್ತ, ನೀಟಾಗಿ ಹೊಂದಿಸ್ಬೇಕು.
ನೀ ಏನ್ ಮಾಡ್ತಿ?
ಕಸ ಹೊಡಿ,
ಹೊಡಿತಿ ತಗ, ಹೋಗ್ ಕುಂದ್ರ ಹೋಗು.
ಮೊಸರು ತಿಕ್.
ಉಸ್ರಿ ತಿಕ್ಕು, ನೀನ್ ಎದಕ್ ಕಟ್ಕೊಂಡ್ ಬಂದೀನಿ?
ಏನ ಸೌಂಡ್ ನನಗ?
ಸೌಂಡ್ ನನಗಿಲ್ಲ, ನನಗ ಊರಾಗ ಎಂತ ಹೆಸರೈತಿ ಗೊತ್ತನು?
ಸೌಂಡ್ ಏನ್? ಮೆತ್ತ ಮೆತ್ತಗ ಮಾತಾಡು.
ಅಲ್ಲ ಅಲ್ಲಿ ಎಂತಿ ನಂಗೆ ಊರಾಗ ಭಾಳ ಹೆಸರು ಐತಿ. ಗೌಡ್ ನಾ ಬಂದ್ನಿ ಅಂದ್ರೆ ಎಲ್ಲರೂ ಸಲಾಮ್ ಹೊಡಿತಾರ, ನಮಸ್ಕಾರ ಮಾಡ್ತಾರ. ನೀನ ಮನ್ಯಾಗ
ಮೊಸರಿ ತಿಕ್ಕಾಗ ಮೊಸರಿ ಸಲಾಮ್ ಹೊಡ್ತಾರ, ಸಲಾಮ್.
ಆಯ್ತು ಹೋಗ್ ಹೋಗ್ತೀನಿ.
ಚಂದ ಡಬ್ಬ ಹಾಕವನ್ನ. ಅಲ್ಲೇ ನಾನು ಒಂದೆರಡು ಅರಿಬಿ ಅದಾವ, ಅವನ ಜಾಡಿಸಿ ಚಂದ ಮ್ಯಾಲ್ ಗಳಕಾಕ.
ಹ್ಮ್ ಇನ್ನ ನಿಮ್ ತಮ್ಮಾರು ಗಿಮ್ಮಾರು ಇಲ್ಲನ?
ನಮ್ ತಮ್ಮ ಬರ್ತಾನೀಗ, ಆ ಕಾಲೇಜ್ಗೆ ಹೋಗ್ಯಾನ, ಬರ್ತಾನ.
ಅವನೊಂದ್ ಜೋಡ್ ಮಾಡ್ಕೊಂಡ್ ಕುಂತಿ, ನಮ್ಗ ತಿನ್ನಾಕ ಕೂಳೆಲ್ಲ ಮತ್ತ ಅವನ.
ಏನಂದೆ?
ಏನಿಲ್ಲ ಏನಿಲ್ಲ.
ನಮ್ಮ ತಮ್ಮ ಬರ್ತಾನ.
ಕಸ್ಬರ್ಗಿಲಿಟ್ಟಿ
ಒಳಗಿರ್ತೈತಿ, ಮತ್ತೆ ಮನ್ಯಾಗ ಬಿಟ್ಟು ಎಲ್ಲಿರ್ತೈತಿ?
ಆಯ್ತು. ಹಂಡ ಬಿಗ್ರು ಗಂಟೆ ಬಿದ್ದಾರ್ರಿ, ಈ ಚೋಳಿ ಮಕ್ಕಳು ಚಣದಾಗ ಚೋಳ ಬಿಟ್ಟಾರ್ರಿ. ಚೋಳ ಬಿಟ್ಟಿಲ್ರಿ ಅಪ್ಪ ಇವ್ರು. ನಮ್ಮ ಮನೆತನದಾಗ ದೊಡ್ಡ ಒಂದು ಕರಿ ಕರಡಿ ಬಿಟ್ಟಂಗ ಐತಿ. ಮತ್ ಇಕ್ಕಿ ಅಲ್ಲ, ಮತ್ ಇವ್ರ ತಮ್ಮನ ಕೆಲಸ ಮಾಡ್ಬೇಕು ನಾನು. ನೋಡಿ ಎಂತಿಂತಾವ್ ಚಪ್ಪಲ್, ದಿವಸ ಒಂದೊಂದು ಕಾಲೇಜ್ ಕರ್ಕೊಂಡ್ ಹೋಕ್ಕನ್ ಚಪ್ಪಲ್. ಕಿಸಬಾಯ್ ತಗೊಂಬಂದು ಯಾರು ಬರೆದ ಕಥೆಯೋ, ನನಗಾಗಿ ಬಂದ ವಿದ್ಯೆಯೋ. ಎಲ್ಲಾರ್ಗಿ ಏನ್ ತಿರ್ತಾರಂತ ನನಗೆ ಏನ್ ತಿದ. ಏ ಕಿರ.
ಮುಗಿತನ್ನ ಕೆಲ್ಸ? ಕಸ ಹೊಡ್ದೆ ಸ್ವಚ್ಛಗೆ?
ಕಸ ಹೊಡಿ. ಹ್ಞೂ, ಹೊಡೀನಿ.
ಮುಸುರಿ ತಿಕ್ಕಿಟ್ಟು ಎಷ್ಟೊತ್ತಾತು, ಬಿಸಿಲಾಗೆಲ್ಲ ಒಣಗಿ ಹೊಂಟ್ವ ನಾವು.
ಹ್ಞೂ, ತೊಗೊಂಬರ್ತೀನಿ ನಾಳೆ.
ಯಾ ಒಂದ್ ಕಸ ಹೊಡ್ಯಕ್ ಇಷ್ಟೊತ್ ಮಾಡಿರಿ? ಓ ಮಾತಾಡ್ಬೇಡ, ತಂಬರ್ತೇನೇನಂತಿ?
ಅದು ಪರ್ಸಿ ಹೊಡ್ಸು.
ಏನ ನಾ ಪರ್ಸಿ ಒರ್ಸಂತಿ? ಇದನ್ನ ತಗೊಂಡು ಬಡಿತೀನಿ ಈಗ ನಿನಗ.
ಇಲ್ಲ, ನಾನು ಹೊರಸ್ತೀನಿ.
ಹಾ ನಡಿ ಒಳಗ ಸೀದಾ. ಪರ್ಸಿ ಒರ್ಸ್ಬೇಕಂತ ಪರ್ಸಿ ಎದಕ್ಕದ ನಾನ ಇಲ್ಲಿ? ಉದ್ರಿ
ಆ.
ಉದ್ರಿ ಉದ್ರಿ ಎದಕ್ಕದಿ?
ಏ ಬಿದ್ರಿ, ಹೋಗ್ ನಡಿ ಉದ್ರಿ ಅಂತ.
ಏನಂದಿ?
ಏನಿಲ್ಲ ನಾನು.
ತಮ್ಮ ಮುಸ್ರಿ ತಮ್ಮ, ಬಡ ಬಡ ಹಿತ್ತಲ್ದಾನು.
ನಡಿ, ನೀ ಬರ್ತೀನಿ. ಒಳಗಂಟು ಬಿದ್ಲಪ್ಪ ಆಕಿ. ವಾ, ಎಟ್ಟಿಟ್ಟಾಳೆ ಅಪ್ಪ ಆಕಿ. ಹಾ, ತರ್ತೀನಿ ತಡಿ.
ಬಂದೇನ?
ತಗೊಂಬರ್ತೀನಿ.
ಇಲ್ಲಿ ಇನ್ನೂ ಅರ್ಬಿ ಮಡಿಚಿಡೋದವ, ಬಡ ಬಡ ಬಾ.
ಶಿವಾಯ ನಮಃ, ಶಿವಾಯ ನಮಃ, ಶಿವಾಯ ನಮಃ, ಹೆಂಡತಿಯೇ ನಮಃ, ಶಿವಾಯ ನಮಃ.
ಏ ಕಿಸ್ಮಂಗ್ರಿ, ಬುಟ್ಟಿ ಬಾಂಡೆ ತಿಕ್ಕಿಟ್ಟು ಬಂದನಿ, ಒಂದು ಚರಿಗೆ ಒಂದು ಪ್ಲೇಟ್ ತಗೊಂಬಂದಿ, ತಲೆ ಮೇಲೆ ಇಟ್ಕೊಂಡ್ ಶಿವ ಏನಮ್ಮವ್ವ ಅಂತ.
ಶಿವ. ನಂಗೆ ಹೊಟ್ಟೆ ಹಸಿತಿ, ನನ್ನ ಪಾಡಿಗೆ ನಾ ತಂದಿನಿ.
ಉಳ್ದಿದ್ ಮುಸ್ರಿ ಯಾರು ತಂದಿಡಾರ ಇಲ್ಲಿ?
ನಿಮ್ಮಪ್ಪ.
ಆ ಅಪ್ಪಂತೆ.
ಏ. ಏ ಗಪ್ ಕುಂಡ್ರೆ, ಏ.
ಆ ನಮ್ಮ ಅಪ್ಪ ತಂದಿಡ್ಬೇಕ?
ಅಲ್ಲಿ ತಡಿ, ಅಲ್ಲಿ ಒಳಗೆ ಬಡಿಯತ್ತಂತ ತಡಿ.
ಎದಕ್ಕದಿ ಇಲ್ಲಿ ಮನ್ಯಾಗ? ಮನ್ಯಾಗ ಮನ್ಯಾಗ ಎದಕ್ಕದಿ?
ಒಳಗೆ ಈಗ ಬಾ, ಒಳಗೆ ಬಾ, ಒಳಗೆ ಬಾರ ನೀನ ಒಳಗೆ.
ಮನ್ಯಾಗ ಎದಕ್ಕದಿ? ಇಲ್ಲೇ ಇಲ್ಲೇ ನಡಿಲಿ ನೀ, ನಾನ್ ಎಲ್ಲ ಇದ್ದು ಇಲ್ಲೇ ನಡಿಲಿ ಹೇಳ. ಹಾ
ಆ, ಬಾ, ಬಿಡ ನೀನು, ತರ್ತೀನಿ ತಡಿ ಬಸ್ಸರಿ.
ತಮ್ಮ ಉಷ್ಟು ತಮ್ಮಗ ಅವ್ನು ಹೇಳದ್ ಕೇಳಂಗಲ್ಲ. ಶಿವಾಯ ನಮೋ ಅಂತ ಯಾರ್ ತಂದಾನ ಇಲ್ಲಿ ಬಾಂಡೆ ಎಲ್ಲ.
ನಿನ್ನೆ ಶಿವ ಏನ್ ಮಾಮ.
ಏ ಓಕೆನಾ?
ತಗೊಂಬರ್ತೀನಿ ತಡಿ.
ಶಿವಾಯ ನಮೋ ಅಂತ, ಶಿವಾಯ ನಮೋ. ಇನ್ನೇನಿಲ್ಲ, ಇವತ್ತು ಮನ್ಯಾಗ ಕೂಳ ಆಗಂಗಿಲ್ಲ ನಿನಗ.
ಇದು.
ಏನಿದು ಬಂದತನ?
ಇಲ್ಲ.
ಹಾ
ಕುಕ್ ಬಾರದು.
ಆ
ಕುಕ್ಕರ್ ದ್ವಾರದೈತಿ.
ತಿನ್ನಂದ್ರ ಹಂಡನ ತಿಂತಿಯಲ್ಲ.
ಅದು ದ್ವಾರದೈತಿ, ಎತೆವಲ್ತು.
ಕರ್ಸ್ಲೇನ ನಮ್ಮ ಅಪ್ಪನ್ನ?
ಯಾರನ್ನ? ಬ್ಯಾಡ, ತರ್ತೀನಿ.
ಕುಕ್ಕರ್ ದೊಡ್ಡದೈತಂತ ಹಂಡೆ ತಿಂದಷ್ಟು ತಿಂತಾನ. ಕುಕ್ಕರ್ ದೊಡ್ಡದೈತಂತ ಕುಕ್ಕರ್ ನೆಗೋಕಾಗಂಗಿಲ್ಲ ಇವಂಗ. ಇವತ್ತೈತಿ ಇವ್ನ್ ಕೂಳ್ ಹಾಕಿದ್ರ ಕೇಳಿ ಹೊಲ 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 ಅನ್ನಿಸ್ಲಿಲ್ಲ ಕೇಳಿ ಇವತ್ತು ಇವನ್.
ಆ, ಆ, ಆ.
ವಾಚದ ತಗೋಬಾ.
ಹಗರ್ ಕಡೆ ಒಂದಿಟ್ಟ
ವಾಜದಾವ.
ವಜ್ಜದವ ನಿಂದ್ರಿ ಅಷ್ಟು ಹೊಂದಸವನು ಎಲ್ಲ ಅಲ್ಲಿ ಹೊಂದಸ್ ನೀಟಾಗಿ. ಕುಕ್ಕರ್ ಎಲ್ಲ ಐತಿದ್ರ ಅಲ್ಲಿ
ಹೊರಗೈತಿ.
ಮತ್ತ ಅದನ್ನ ಸಪ್ರೇಟ್ ತರಕ್ ಹೋಕ್ಕಿ.
ದ್ವಾರದೈತಿ.
ಏನ್ ಹೇಳಿದ್ದೀಗ?
ತರ್ತೀನಿ. ವಾ.
ನೋಡಿ ನೋಡಿ, ಮೂಗ್ ಮೀಟ ಬಿಡ್ತೇನೆ ನೋಡಾಕತ್ತೆ ಅಂದ್ರ.
ಸತ್ಯನ ಸಾಯ್ಲಿಕ್ಕೆ ಬರಬಾರ್ದು ಬರೀ. ಏನು ಏ ಇಕ್ಕಿನ ಸಾಂಡಸ್ ಒಂದು ಸಾಂಡಸ್ ಕೊಕ್ಕಿನಿ.
ಏನ ಸಂಡಾಸ್ ಬಂದತ್ತಂತಿ? ತೆಗಿ ತೆಗಿ ಬಾಗ್ಲ.
ನೀವು ಕರೆ ಮಾಡುತ್ತಿರುವ ಚಂದಾದಾರರು ಬಿಜಿ ಇದ್ದಾರೆ.
ಹಂಗ ತಡಿ, ಹಂಗಾದ್ರ ಬಗೆಹರಲಿ. ಹಾ, ಏನ್ ಬಂದತಿ?
ಅಲ್ಲಿ ನೀರು ಹಾಕ್ಬೇಕು ಇಸಿಗೆ.
ಆ ಥೂ, ಏನ್ ಗಬ್ಬದಿಯೋ ಮಾರಾಯ, ಕೆಲಸ ಮಾಡೋದ್ ಹತ್ತಂತ ಹೇಳಿ ನೀರ್ ಹಾಕ್ಬೇಕಂತಿ.
ಇಸಿಗೆ ನೀರು. ಏನ್ ಮಾಡತ್ತಿ?
ಏನಿಲ್ಲ, ಬರ್ತಾನೆ ಅಲ್ಲಿ ಒಳಗ್. ಏನ್ ಮಾಡ್ಬೇಕು? ಏನ್ ಮಾಡ್ಬೇಕ?
ಅವ್ವ, ಬಡಿಬೇಡ, ಬಡಿಬೇಡ ನೀನು. ಬ್ಯಾಡ, ಬ್ಯಾಡ, ಬಡಿಬೇಡ, ಬಡಿಬೇಡ, ಬಡಿಬೇಡ.
ಬರ್ತಿಡ್ದಿ ಬರ್ತಿಡ್ದಿ ನಾಟಕ ನಾಟಕ ಕಣ್ಣು ಗಿಣ್ಣು ಮೀಟ ಬಿಡ್ತೀನಿ ಅವನ್ನ.
ಇವ ಬಂದ ನಿಮ್ಮ ತಮ್ಮ.
ಹಾ ಬಾಪ, ಈಗ ಬಂದಿ
ಏನತಕ್ಕ?
ಬಾಯ್. ಒಂದ್ ಎಳ್ದು ಕಟ್ಟಿ ಹಾಕಲ್ಲಿ ಒಳಗೆ ಎಳ್ಕೊಂಡು ಹೋಗ್ ಮೊದ್ಲ.
ಏನ್ ಮಾಡ್ಯಾರ?
ಹೇಳ್ತೀನಿ ಮೊದ್ಲು ಕರ್ಕೊಂಡು ಹೋಗು.
ಏನ್ ಮಾಡ್ಯಾವ?
ಕರ್ಕೊಂಡು ಹೋಗ್ತೀನಿ ನಾನು, ಕರ್ಕೊಂಡು ಹೋಗ್ಲಿ ನಡಿ, ಹೊರಗೆ ಕರ್ಕೊಂಡು ಹೋಗು. ನಾಟಕ ಎಬ್ಬಿಸ್ಬಿಟ್ಟಾನ ಹಂಗ ಕಟ್ಟವನ್.
ಇಲ್ಲ, ಪರ್ಸಿ ಒರೆಸ್ತೀನಿ ಅಲ್ಲ.
ಹಾ ಯಾಕ ಈಗ ನಮ್ ತಮ್ಮ ಬಂದಾನಂತಂದ ಜಿಗರೆದ್ದಿ?
ಪರ್ಸಿ ಒರೆಸ್ತೀನಿ. ಇಲ್ಲಿ ಪೇರ್ಸಿ ಒರೆಸ್ತೀನಿ.
ಹಾ
ಪರ್ಸಿ ಈ ಪ್ಯಾಕೇನು ತೊಳಿತೀನಿ.
ತೊಳಿಬೇಕು, ಸೀದಾ ತೊಳಿಬೇಕು, ಪರ್ಸಿ ಒರೆಸ್ಬೇಕು.
ಹ್ಮ್ ಹ್ಮ್
ತಮ್ಮ ಕೈಕಾಲು ತಕೊಂಬ, ನಿನಗೆ ಉಣ್ಣಕ್ ಹಾಕ್ತೇನೆ.
ಹಾ, ಹೇಳು.
ನಂಗ
ಆಯ್ತು, ಬಂದೆ ನಡಿ.
ಫಸ್ಟ್ ಒರೆಸು, ನಿನಗೆ ಇವತ್ತು ಕೂಳಿಲ್ಲ.
ನಂಗೂ ಬೇಕು.
ಕೂಳು
ಚಿಚ್ಚಿ ತಗೊಂಬಂಡಿ.
ಚಿಚ್ಚ ಪಚ್ಚಿನ ಮಾಡ್ತೀನಿ ನಿನ್ನ.
ಹ್ಮ್. ಈ ಮೌನಿ ರಾತ್ರಿ ಮುಕ್ಕೊಂಡ ದೊಡ್ಡ ಟಾಯ್ಸ್ ಕಲ್ ಏರ್ ತಲೆ ಮ್ಯಾಗ ಸಾಯಿ ಹೊಡಿತೀನಿ.
ಗೌಡ್ರ
ಪುಷ್ಪರಾಜ್, ಇವತ್ ನಾ ಕಸ ಹುಡುಗ್ಲಿಕ್ಕಂದ್ರ ನಾನು ಹೆಂಡ್ತಿನ ಬಿಡ. ಒಬ್ಬ ಬಂದನೊಬ್ಬ ಬಸ್ಯ.
ಬರ್ರಿ ಗೌಡ್ರ ಇಲ್ಲಿ.
ಕುಂಡಿ ವಿಷಯ. ಹಾ, ರೊಕ್ಕ ಚಿಂತೆ ಐತಿ ನಿನಗ?
ಇಲ್ಲಿ ಕುಂದ್ರಿ.
ಹ್ಮ್.
ನಿಮ್ದೇನ್ ನಿಮ್ದೆಲ್ಲ ಊರಿಗೆಲ್ಲ ಬೈಲಾಗೈತಲ್ಲ ನಿಮ್ದು, ಎಲ್ಲ ಮಂದಿಗೆಲ್ಲ ಗೊತ್ತಾಗೈತಿ ನಿಮ್ದು.
ಏನು? ಏಯ್, ನಂದೇನ ಅಂತ ರಸಲೀಲ ಐತ್ಲಿ?
ಓ ಪರ್ಸಿ ವರ್ಷಿದ್ದ.
ಗೌಡ್ರ ಅದು ಅಲ್ರಿ, ಅಲ್ಲಿ ಕಬ್ಬಿನ ಪಡ್ದಾಗ ಹೊಕ್ಕಕ್ಕ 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 ಶೇಕೆಂಡ್ ಪುಷ್ಪವತಿ.
ಏಯ್ ಸ್ಮರಣೆ.
ಅದು ನಾನು ತೆಗ್ ವಿಡಿಯೋ,
ಏಯ್ ನಿಮ್ ಗೌಡ ತೆಗಣ ಸುಮ್ರ
ನಾನು ತಕ್ಕದು ವಿಡಿಯೋ ಐತ್ರಿ, ನಾ ಪ್ರೆಸ್ದವ್ರು ಕೊಡ್ತೀನಿ ರೀ.
ಐತಿ. ಏನಂತ
ನೋಡಿ ರಾಸಲೀಲಿ
ನೋಡಿ ರಾಸಲೀಲೆ ಹಂಗ ಬಂದು ಸಾಯ್ ಹೊಡ್ರಿ ಅಂತ ಹೇಳು.
ಏ ಆತನ ಪರಿಚಯ ಆಗ್ತದೆ.
ಹಾ ಆಗೈತಿ ಆಗೈತಿ.
ಗೌಡ್ತರ ಬಂದು ಹೇಳಿ ಏನ್ರಿ, ಮತ್ತು ನಾ ಹೇಳ್ದಂಗೆ ಮಾಡ್ಬೇಕ್ರಿ.
ಏ ಬೇಡ ಸುಮ್ರ ಹೇಳು.
2 ಲಕ್ಷ ರೂಪಾಯಿ ಕೊಟ್ರಲ್ಲ ವಿಡಿಯೋ ಡಿಲೀಟ್ ಮಾಡ್ತೀನಿ ರೀ. ಇಲ್ಲಾಂದ್ರೆ ಪ್ರೆಸ್ದವ್ರು 5 ಲಕ್ಷ ರೂಪಾಯಿ ಕೇಳಾಕತ್ತಾರ, ಕೊಟ್ಟು ಬಿಡ್ತೀನಿ ನೋಡ್ರಿ. ನಿಮ್ಮ ಮಾನ ಮರ್ಯಾದೆ ಎಲ್ಲ ಸತ್ಯನಾಶ.
ಅದು
ಗೌಡ್ತಾರ ನಿಮ್ಮ ಮನಿಗೆಲ್ಲ ಗೇಟ್ ಕಾಯಕ್ ಬಿಟ್ಕೊಳಲ್ಲ, ಒದ್ ಹೊರಗೆ ಹಾಕ್ಬಿಡ್ತಾರ.
ಅಲ್ಲಿ ಮತ್ತದು ಮತ್ ಮಾನಿ 2 ಲಕ್ಷ ಕೊಟ್ಟಿದ್ನಲ್ಲ.
ಅವ್ ಖರ್ಚಾದ್ರಿ. ಆ ಹುಡುಗರು ದಾಬಾ ಗೀಬಾ ಎಲ್ಲ ಅವ ಎಲ್ಲ 5 ರೂಪಾಯಿ ಸಿಗರೇಟ ಮುತ್ತುಗಿದ್ದೆ ಎಲ್ಲ ಸಿಗರೇಟ್ ಹೊಡ್ಲಿಕ್ಕೆ ಬೇನತ್ತಾರ. ನಾನು ಪೂರ್ತಿ ಅವ್ರಿಗೆ ದಾಬಾ ಊಟ ಬೇಕು.
ಹಾಂ
ಇಲ್ಲಾಂದ್ರೆ ವಿಡಿಯೋ ಅವ್ರ ಮನಿಗೆ ತೋರ್ಸಿ. ನಾನು ಒಬ್ಬನಂತ ಕಲ್ರಿ, 3 ಮಂದಿ ಅಂತ ಐತಿ ನಿಮ್ಮ ವಿಡಿಯೋ.
ಹ್ಞೂ
ಈಗ ನೀವು ಇನ್ನೊಂದು 2 ಲಕ್ಷ ರೂಪಾಯಿ ಕೊಟ್ರಲ್ಲೋ ಡಿಲೀಟ್ ಮಾಡ್ದೆ.
ಹ್ಞೂ ರೊಕ್ಕ ಕೊಟ್ರ ನಾನು ಹೆಂಡ್ತಿ ನನ್ನ ಸಾಯ್ ಹೊಡಿತಾಳ.
ಹಾ ರೊಕ್ಕ ಕೊಡ್ಲಿಕ್ಕ?
ಹಾಂ ಅವ್ರು ಸಾಯ್ ಹೊಡಿತಾರ.
ಹಾ
ಈಗ ನೀನೇ ಕುತ್ತಿಗೆ ಚಿಕ್ಕ ಹೋಗುವ, ನಾನು ಹೆಂಡ್ತಿ ಬಸ್ ಸ್ಟೇಟಸ್ ಹಾಕ್ತಾಳ, ಹೂವಿನಾರ ಹಾಕ್ತಾಳ. ಕುಂಡ್ರ ಬಾ.
ಏನ್ ಮಾತಾಡತ್ತಿ?
ಅದಿದು ಅಲ್ಲಿ ಹೂವ.
ಯಾರೀ ಮನುಷ್ಯ?
ಹಾ ಮಂಗ್ಯಾನ್ ಮನುಷ್ಯ ಅಂತ ಮಂಗ್ಯಾನ್ ಮನುಷ್ಯ.
ಯಾರೀ ಮನುಷ್ಯ? ಆ ಇಲ್ಯಾಕ್ ಬಂದ್ಯಪ್ಪ?
ಇದು ಗೌಡ್ರ ಅಂತ ಏನಾರ ರೊಕ್ಕ ಅದಾವೇನಾರ ಬಡ್ಡಿ ಹೆಂಗ್ ಬೇಕಾಗಿದ್ದು ರೀ, ಸ್ವಲ್ಪ ಹೈರಾಣ ಇತ್ತು ಅದಕ್ಕೆ ಕೇಳಿದೆ.
ಬೈ ಬೈ.
ಓ
ಇದ್ರ ಕೊಡ್ರಿ, ಇಲ್ಲ ಆದ್ರೆ ಬಿಡ್ರಿ ಅಂದಿನ.
ಏ ಎದಕ್ಕಂತ ಬಡ್ಡಿ ಬಡ್ಡಿ ಅಂತ.
ಬಡ್ಡಿ ವ್ಯವಹಾರ ಮಾಡಕ್ ನಿಂತ್ವಿ, ಇಲ್ಲಿ ಮುಸುರಿ ತಿಕ್ಕದ್ ಬಿಟ್ಟು ಬಡ್ಡಿ ವ್ಯವಹಾರ ಮಾಡಕತ್ತಿ.
ಗೌಡ ನೀವು ಮುಸುರಿ
ಏನ್ ಹೇಳ್ತೀಯ? ಏನ್ ಹೇಳ್ತಿ? ಏನ್ ಹೇಳ್ತಿ?
ಗೌಡ್ರ ನಿಮ್ಮನಿ ದ್ವಾಸ ತೂತೆ ಇದ್ರಪ್ಪ.
ಬಡ್ಡಿ ವ್ಯವಹಾರ ಮಾಡ್ತಿ?
ಮತ್ತ ಏನಿಲ್ಲ ಹೇಳ್ರಿ ಗೌಡ್ರು ಮಾಡ್ಬಾರ್ದಾಗದ ಮಾಡ್ಯಾರ್ರಿ.
ಏ ಅಪ್ಪ, ನಿನಗೆ ಏನ್ ಬೇಕು? ಹಾ ಏನ್ ಮಾಡ್ಯಾರ? ಏನ್ ಮಾಡಿ?
ಏ ಏನ ಮಾಡಲ್ ಕೇಳ ನೀನು.
ಖರೆ ನಂಗೆ 2 ಲಕ್ಷ ರೂಪಾಯಿ ಕೊಟ್ರೆ ಹೇಳ್ತೀನಿ, ಇಲ್ಲ ಆದ್ರೆ ಇಲ್ಲ.
2 ಲಕ್ಷ?
ಏ ಇಲ್ಲ ಮಾನಿ ಕಬ್ಬಿನ ಪಡಕ್ ಹೋಗಿದ್ನಲ್ಲ ಅಲ್ಲಿ, ಕಬ್ಬಿನ ಪಡದಾಗ ಎಲ್ಲ ಕುಂತಿಲ್ಲ, ಅದನ್ನ ಮಾಲಕನ ಮುಂದೆ ಹೇಳೋಣ.
ಹಾ ಎಲ್ಲಾರ ಹೋದ್ರ ಗಪ್ ಇರ್ತಿದ್ದಿತ್ತು.
ಅದು ಅಲ್ರಿ ಗೌಡ್ತಾರ,
ಹಾ ಮತ್ರಿ? ಹಾ ಹೇಳಪ್ಪ, ಹೇಳಿ.
ರೊಕ್ಕ ಬೇಕ್ರಿ ಅದಕ್ಕೆ. ರೊಕ್ಕ ಬಿಟ್ರೆ ನಾವು ಬಾಯಿ ಬಿಡ್ತೇವ್ರಿ.
ಹಾ
ಇಲ್ರಿ ಅಲ್ಲಿ ಇವ್ರ ಗೌಡ್ರಿ ಬರೇ ಕಬ್ಬಿನ ಮಂದಿ ಕಬ್ಬಿನ ಹೊಲ್ದಾಗ ಹೋಗಿ ಹೇಳಕ್ ಹೋಗ್ತಾರ್ರಿ. ನಿಮ್ ಕಬ್ಬಿನ ಪಡ ಅದಾವಿಲ್ರಿ?
ಅದಾವಪ್ಪ, ನೀ ಏನೇ ಹೇಳಾಕ್ ಬಂದಿ?
ಅದೇ ರೀ ಅವರು ನನಗೆ ಹೇಳಾಕತ್ತಾರ, ಗೌಡ ಏನ್ರಿ ಸಂಡಾಸ್ ಕೂತಾಗ ಕಲ್ ತಂದು ಹೇರ್ತೀನಿ ಅಂದಾರ ನೋಡು, ಹುಷಾರ ಆ ಕಡೆ ಬರಬೇಡ ಅಂತ ಹೇಳ್ಯಾರ.
ಈಟ ಈಟ
ನೀ ಮಂದಿ ಹೊಲ್ದಾಗ
ಹೇಳ್ರಿ ಗೌಡ್ರ.
ಏ ಹುಡ್ಕಾಡತ್ತಿ?
ಕಟ್ಟಿಗೆ
ಕಟ್ಟಿಗೆ ಹುಡ್ಕಾಡತ್ತೆ?
ತಡಿ ತಡಿ ಒಂದೇ ನಿಮಿಷ, ಕಟ್ಟಿಗೇನು ಬೇಡ, ನನ್ನ ಕೈಯ ಕಟ್ಟಿಗಿದ್ದಂಗೈತಿ. ಮಂದಿ ಹೊಲ್ದಾಗ ಏನ್ ಮಾಡ್ತಿ?
ನಾ ಬರ್ಲ್ರ ಗೌಡ್ರ, ಬಾಯ್.
ಏ ಇಲ್ಲ ಇಲ್ಲ ಇಲ್ಲ
ಏನ್ ಮಾಡ್ತಿ ಮಂದಿ ಹೊಲ್ದಾಗ? ನಮ್ಮ ಹೊಲಕ್ಕೆ ಬಂದವ್ರ ಏನ್ ಮಾಡ್ಬೇಕು? ಹಾ ಕಬ್ಬು ಚಲೋ ಬಂದೈತಿ ಈ ಸರಿ, ಅದನ್ನ ಹಾಳು ಮಾಡ್ಬೇಕಂತದಿ.
ಇಲ್ಲ. ಏ ಏ ಗೊಬ್ಬರ ಹಾಕತ್ತಂತೇಳಿ ಇದು ಮಾಡಕ್ ಹೋಗಿದ್ದೆ.
ಮಂದಿ ಹೊಲ್ದಾಗ ಅದಕ್ಕೆ ಹೊಕ್ಕಿ,
ನಮ್ಮಲ್ಲ ಓಲೆ
ನಿನಗ್ ಹೊಲಕ್ಕೆ ಹೋದಾಗ ಇರ್ತೈತೆ.
ಅಲ್ಲಿ ಏನೋ ಬಂತು.